ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಎಲ್ಲರೂ ಕೂಡ ಇವಾಗ ಪ್ರತಿಯೊಬ್ಬರು ಕೂಡ ಫೋನ್ಪೇ ಆಗಿರ್ಬೋದು, GPay ಆಗಿರ್ಬೋದು ಮತ್ತು UPIಗಳನ್ನ ಯೂಸ್ ಮಾಡ್ತಾ ಇರ್ತಾರೆ. ಸೊ ಅವರಿಗೆಲ್ಲ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಆ ಗುಡ್ ನ್ಯೂಸ್ನ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಹಾಗೆ ಎಲ್ರಿಗೂ ಕೂಡ ಈ ಒಂದು ಗುಡ್ ನ್ಯೂಸ್ ಸಿಗುತ್ತಾ ಅನ್ನೋದು ಕೂಡ ನೀವು ನೋಡಬೇಕಾಗತ್ತೆ. ಈ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೆ ಅಂದರೆ ಅದು ದಯವಿಟ್ಟು ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸೊ ನೀವು ಕೂಡ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ನೀವು ಶೇರ್ ಮಾಡ್ಬೋದು. ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಇದೇ ರೀತಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ಗಳನ್ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ಇವಾಗ ಪ್ರತಿಯೊಬ್ಬರು ಕೂಡ UPI ಆಗಿರ್ಬೋದು, ಸೊ ಈ ರೀತಿ ಒಂದು ಫೋನ್ಪೇ, Paytm ಎಲ್ಲದೂ ಕೂಡ ಯೂಸ್ ಮಾಡ್ತಾ ಇರ್ತಾರೆ. ಒಂದು ಮಿನಿಮಮ್ ಅಮೌಂಟಿಂದ ಹಿಡಿದು ಅಂದರೆ ಒಂದು 10 ರೂಪಾಯಿಯಿಂದ ಹಿಡಿದು ಸೊ ಲಕ್ಷಗಟ್ಟಲೆ ಟ್ರಾನ್ಸಾಕ್ಷನ್ನ ಈ ಒಂದು UPIಗಳ ಮೂಲಕ ನೀವು ಮಾಡ್ತಾನೆ ಇರ್ತೀರ. ಸೊ ಅವರಿಗೆಲ್ಲ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು UPIಗಳನ್ನ ನೀವು ಏನು ಯೂಸ್ ಮಾಡ್ತಾ ಇದ್ರಿ, ಇದರಿಂದ ಲಾಭ ಕೂಡ ಇತ್ತು, ಹಾಗೆ ನಷ್ಟ ಕೂಡ ಇತ್ತು. ಸೊ ಸಿಕ್ಕಾಪಟ್ಟೆ ಬಿಸ್ನೆಸ್ಮನ್ಗಳು ಸೊ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಏನು ಮಾಡ್ತಾ ಇದ್ರು ಅವರಿಗೆಲ್ಲ ತುಂಬಾ ಪ್ರಾಬ್ಲಮ್ ಆಗ್ತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಚಿಕ್ಕ ಅಮೌಂಟ್ ಆದರೆ ನಾವು ಬೇಗನೆ ಟ್ರಾನ್ಸಾಕ್ಷನ್ ಮಾಡ್ತೀವಿ, ಬಟ್ ದೊಡ್ಡ ದೊಡ್ಡ ಅಮೌಂಟ್ಗಳಾದರೆ ಸ್ವಲ್ಪ ನಮಗೆ ಪ್ರಾಬ್ಲಮ್ಸ್ಗಳು ಬರ್ತಾ ಇತ್ತು. ಈ ಒಂದು ಸಿಸ್ಟಮ್ ಆಗಿರ್ಬೋದು ಅಥವಾ ನೆಟ್ವರ್ಕಿಂದ ಆಗಿರ್ಬೋದು, ಈ ರೀತಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಸ್ಗಳಾಗ್ತಾನೆ ಇತ್ತು. ಆ್ಯಂಡ್ ಅಮೌಂಟು ಟ್ರಾನ್ಸಾಕ್ಷನ್ ಮಾಡಲಿಕ್ಕೂ ಕೂಡ ಸೊ ಒಂದು ಲಿಮಿಟ್ ಅನ್ನೋದಿತ್ತು. ಸೊ ಬಟ್ ಅದನ್ನು ಇವಾಗ ತುಂಬಾ ಜಾಸ್ತಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಏನು ಮಾಡಿದ್ದಾರೆ ಮತ್ತು ಏನು ಗುಡ್ ನ್ಯೂಸ್ ಅನ್ನೋದನ್ನು ಈ ಒಂದು ವಿಡಿಯೋ ಮೂಲಕ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇಲ್ಲಿವರೆಗೂ ಕೂಡ ಸೊ ಒಂದು ಮಿನಿಮಮ್ ಅಮೌಂಟಿಂದ ಹಿಡಿದು ಸೊ 1 ಲ್ಯಾಕ್ವರೆಗೂ ಕೂಡ ನಿಮಗೆ ಟ್ರಾನ್ಸಾಕ್ಷನ್ ಮಾಡಲಿಕ್ಕೆ ಅವಕಾಶ ಇತ್ತು. ಬಟ್ ಇವಾಗ ಅದನ್ನು ಏನು ಮಾಡಿದ್ದಾರೆ ಅಂದರೆ ಸೊ ಲಿಮಿಟ್ನ ಜಾಸ್ತಿ ಮಾಡಿದ್ದಾರೆ. ಮ್ಯಾಕ್ಸಿಮಮ್ ಅಮೌಂಟ್ 1 ಲ್ಯಾಕ್ವರೆಗೂ ಕೂಡ ನೀವು ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ರಿ ಇಲ್ಲಿವರೆಗೂ. ಬಟ್ ಇವಾಗ ಸೆಪ್ಟೆಂಬರ್ 16ನೇ ತಾರೀಕಿಂದ ಅದನ್ನು ಜಾಸ್ತಿ ಮಾಡಿದ್ದಾರೆ. ಸೊ ಎಲ್ರಿಗೂ ಕೂಡ ಇವಾಗ ಗೊತ್ತಾಗಬೇಕು, ಇದು ಸೆಪ್ಟೆಂಬರ್ 16ನೇ ತಾರೀಕಿಂದ ಇದನ್ನು ಜಾರಿ ಮಾಡಿರೋದ್ರಿಂದ ಸೊ ನೀವು ಕೂಡ ಏನಾದರೂ 1 ಲ್ಯಾಕ್ ಮೇಲ್ಗಡೆ ನೀವೇನಾದರೂ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತಂದರೆ ಸೊ UPIಗಳ ಮೂಲಕನೇ ನೀವು ಟ್ರಾನ್ಸಾಕ್ಷನ್ ಮಾಡ್ಬೋದು. ಸೊ 1 ಲ್ಯಾಕ್ ಇದ್ದಂಥ ಲಿಮಿಟನ್ನ ಸೊ 5 ಲ್ಯಾಕ್ವರೆಗೂ ಕೂಡ ಸೊ ಎಕ್ಸ್ಟೆಂಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಿದ್ರೆ ಇದು ಎಲ್ರಿಗೂ ಕೂಡ ಸಿಗುತ್ತಾ ಅಂತ ನೀವು ಕೇಳ್ಬೋದು.
ಇದನ್ನು ಎಲ್ಲರೂ ಕೂಡ ಯೂಸ್ ಮಾಡೋದಕ್ಕೆ ಆಗಲ್ಲ. ಕೆಲವೊಂದು ಡಿಪಾರ್ಟ್ಮೆಂಟ್ಗೆ ಮತ್ತು ಕೆಲವೊಂದು ಸ್ಕೀಮ್ಗಳಿಗೆ ಮಾತ್ರ ಇದನ್ನು ಅನ್ವಯ ಆಗುತ್ತೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಎಲ್ಲರೂ ಕೂಡ ಇದನ್ನು ಯೂಸ್ ಮಾಡೋಕ್ಕಾಗೋದಿಲ್ಲ. ಸೊ 1 ಲ್ಯಾಕ್ ಮೇಲ್ಗಡೆಯಿಂದ 5 ಲ್ಯಾಕ್ವರೆಗೂ ಕೂಡ ಸೊ ಕೆಲವೊಂದು ಡಿಪಾರ್ಟ್ಮೆಂಟ್ ವೈಸ್ಗಳಿಗೆ ಮಾತ್ರ ಈ ಒಂದು ಏನು ಹೊಸ ನಿಯಮ ಏನು ಬಂದಿದೆ ಇದು ಅನ್ವಯ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಿದ್ರೆ ಯಾವುದೆಲ್ಲ ಡಿಪಾರ್ಟ್ಮೆಂಟ್ಗಳಲ್ಲಿ ಈ ಒಂದು 1 ಲ್ಯಾಕ್ ಮೇಲ್ಗಿಂತ ಸೊ 5 ಲ್ಯಾಕ್ ಒಳಗಡೆವರೆಗೂ ಯಾರೆಲ್ಲ ಟ್ರಾನ್ಸಾಕ್ಷನ್ ಮಾಡ್ಬೋದು ಅನ್ನೋದಾದರೆ, ಕೆಲವೊಂದು ಹಾಸ್ಪಿಟಲ್ ಬಿಲ್ಸ್ಗಳನ್ನ ಪೇ ಮಾಡಲಿಕ್ಕೆ ಮತ್ತು ಎಜುಕೇಷನ್ ಫೀಸ್ಗಳನ್ನ ಪೇ ಮಾಡಲಿಕ್ಕೆ ಮತ್ತು RBIನ ರಿಟೇಲ್ ಡೈರೆಕ್ಟ್ ಸ್ಕೀಮ್ಗಳೇನಿರುತ್ತೆ, ಸೊ ಇಲ್ಲೆಲ್ಲ 1 ಲ್ಯಾಕಿಂದ 5 ಲ್ಯಾಕ್ವರೆಗೂ ಕೂಡ ನೀವು ಟ್ರಾನ್ಸಾಕ್ಷನ್ನ ಮಾಡ್ಬೋದಾಗಿರುತ್ತೆ. ಸೊ ಎಲ್ರಿಗೂ ಕೂಡ ಇದು ಅಪ್ಲೈ ಆಗೋದಿಲ್ಲ, ಹಾಗಂತ ಎಲ್ಲರೂ ಕೂಡ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಓಕೆ ಫ್ರೆಂಡ್ಸ್, ಇದಿಷ್ಟು ಕೂಡ UPIಯಲ್ಲಿ ಆಗಿರುವಂಥ ಚೇಂಜಸ್ಗಳು. ಸೊ ನಿಮಗೆ ಇದರಿಂದ ತುಂಬಾ ಯೂಸ್ ಆಗಿದೆ ಅನ್ಕೋತೀನಿ. ಯಾಕಂದರೆ 1 ಲ್ಯಾಕ್ ಮೇಲ್ಗಿಂತ ಸೊ ಜಾಸ್ತಿ ಯೂಸ್ ಮಾಡೋರು ಕೂಡ ಇರ್ತೀರಾ, ಟ್ರಾನ್ಸಾಕ್ಷನ್ ಮಾಡೋರು ಕೂಡ ಇರ್ತೀರಾ. ಸೊ ಹಾಗೆ ಇದೇನಿದ್ರು ಹಾಸ್ಪಿಟಲ್ ಬಿಲ್ಸು ಮತ್ತು ಎಜುಕೇಷನ್ಗೆ ಸಂಬಂಧಪಟ್ಟಂತೆ ಮತ್ತು RBI ಅಥವಾ ಏನಾದರೂ ಈ ರೀತಿ ಸ್ಕೀಮ್ಗಳೇನಾದರೂ ಇದ್ದರೆ, ಸೊ ಅವರಿಗೆ ಸಂಬಂಧಪಟ್ಟಂತೆ 1 ಲ್ಯಾಕಿಂತ ಸೊ 5 ಲ್ಯಾಕ್ವರೆಗೂ ಕೂಡ ನೀವು ಟ್ರಾನ್ಸಾಕ್ಷನ್ನ ಮಾಡ್ಬೋದಾಗಿರುತ್ತೆ. ಸೊ ಇದನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆ ನೀವೇನಾದರೂ 1 ಲ್ಯಾಕಿಂತ ಜಾಸ್ತಿ ಏನಾದರೂ 5 ಲ್ಯಾಕ್ವರೆಗೂ ನೀವು ಏನಾದರೂ ಟ್ರಾನ್ಸಾಕ್ಷನ್ ಮಾಡಬೇಕು ಅಂತ ಇದ್ದರೆ, ಸೊ ಕೆಲವೊಂದು ಅದೇ ಹೇಳಿದ್ನಲ್ಲ, ಡಿಪಾರ್ಟ್ಮೆಂಟ್ ವೈಸು ಅವರಿಗೆ ಮಾತ್ರ ಅಪ್ಲೈ ಆಗಿರುತ್ತೆ. ಎಲ್ಲರೂ ಕೂಡ ಅಪ್ಲೈ ಮಾಡೋದಕ್ಕೆ ಹೋಗಬೇಡಿ. ಸೊ ಈ ಕಂಟೆಂಟ್ ನಿಮಗೇನಾದರೂ ಇಷ್ಟ ಆಗಿದ್ರೆ ನೀವು ಕೂಡ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಸೊ ಇದೇ ರೀತಿ ಹೊಸ ಹೊಸ ಅಪ್ಡೇಟ್ಗಳಿಗಾಗಿ ನನ್ನ ಒಂದು ಚಾನಲ್ನ ನೋಡ್ತಾ ಇರಿ. ಸೊ ತುಂಬ ಜನ ಈ ಒಂದು UPIಗಳಿಗೆ ಡಿಪೆಂಡ್ ಆಗಿದ್ದೀರಾ ಅಂತಲೇ ಹೇಳ್ಬೋದು. ಯಾಕಂದರೆ ಮನೆಯಲ್ಲೇ ಕುತ್ಕೊಂಡು ಒಂದು ತರಕಾರಿ ಹಾಲಿಂದ ಹಿಡಿದು ಸೊ ನಾವು ಏನೇ ತೊಗೋಬೇಕು, ಆನ್ಲೈನಲ್ಲಿ ಶಾಪ್ ಮಾಡಬೇಕು ಅಂದರೂ ಕೂಡ ಈ ಒಂದು UPIನ ಯೂಸ್ ಮಾಡ್ತಾ ಇದ್ವಿ. ಸೊ ಅವರಿಗಂತೂ ತುಂಬಾ ಯೂಸ್ ಆಗಿದೆ ಈ ರೀತಿ ಒಂದು ಏನೋ ಆ್ಯಪ್ಗಳಿರೋದ್ರಿಂದ. ಸೊ ಈ ಚೇಂಜಸ್ ಬಂದಿರೋದು ಸೊ ನಿನ್ನೆಯಿಂದ, ಅಂದರೆ ಸೆಪ್ಟೆಂಬರ್ 16ನೇ ತಾರೀಕಿಂದ ಸೊ ಇದು ಅಪ್ಲೈ ಆಗುತ್ತೆ. ಸೊ ನೀವು 1 ಲ್ಯಾಕಿಂದ 5 ಲ್ಯಾಕ್ವರೆಗೂ ಕೂಡ ಟ್ರಾನ್ಸಾಕ್ಷನ್ ಮಾಡ್ಬೋದಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಹೇಗೊತ್ತಲ್ಲ, ಶೇರ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದೇ ರೀತಿ ಹೊಸ ಹೊಸ ನ್ಯೂ ಅಪ್ಡೇಟ್ಸ್ಗಳಿಗಾಗಿ ಈ ರೀತಿ ಚಾನಲ್ನ ಫಾಲೋ ಮಾಡ್ತಾ ಇರಿ. So thank you so much.